ಹಾಯ್, ನಮಸ್ಕಾರ. Welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಯನ್ನು ಯೂಸ್ ಮಾಡಿಬಿಟ್ಟು ಮಾಡಬಹುದಾದಂಥ 3 ಯೂಸ್ಫುಲ್ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರದ ಸೀರೆಗಳು, ಈ ಥರದ ಸೀರೆಗಳು, ಹಾಗೆ ಈ ಥರದ ಸೀರೆಗಳು, ಇಂಥವೆಲ್ಲ ಸುಮಾರು ಉಳಿದ್ಬಿಟ್ಟಿರುತ್ತೆ. ಸುಮಾರು ಯೂಸ್ ಮಾಡಿ ಮಾಡಿ ಅದನ್ನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ. ಸೊ ಅಂಥ ಸೀರೆಗಳನ್ನೆಲ್ಲ ಬಳಸ್ಕೊಂಡು ಹೊಸ ಹೊಸ ಪ್ರಾಡಕ್ಟ್ಸನ್ನು ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಹಾಗಾದರೆ ಬನ್ನಿ, ಇವತ್ತಿನ ಆ 3 ಐಡಿಯಾಸ್ ಯಾವುದು ಅಂತ ನೋಡ್ಕೊಂಡು ಬರೋಣ. ಹಾಗೆ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಇದ್ದೇ ಇರುತ್ತೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡಿ.
ಮೊದಲನೇದಾಗಿ ನಾನು ಸೀರೆಯನ್ನು ಈ ಥರ ಒಂದು ಲೇಯರಲ್ಲಿ ಹಾಸಿ ಇಟ್ಕೊಂಡಿದ್ದೀನಿ. ಇದಾದ್ಮೇಲೆ ನಾನೀಗಾಗಲೇ ತೋರಿಸಿದ್ನಲ್ಲ ಸ್ಪಾಂಜ್ ಶೀಟು, ಅದನ್ನು ಇದ್ರ ಮೇಲೆ ಈ ಥರ ನೀಟಾಗಿ ಹಾಸ್ಕೊಳ್ತಾ ಇದ್ದೀನಿ. ಸ್ಪಾಂಜ್ ಶೀಟನ್ನು ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ನೀಟಾಗಿ ಬರೋ ರೀತಿಯಾಗಿ ಹಾಸ್ಕೊಳ್ಬೇಕು ನೋಡಿ ಈ ಥರ. ನೆಕ್ಸ್ಟ್ ನಾನೇನು ಮಾಡ್ತೀನಿ, ಈ ಒಂದು ಸೀರೆಯ ಉಳಿದಿದ್ದ ಭಾಗ ಏನಿದೆ ಅದನ್ನು ಈ ಸ್ಪಾಂಜ್ ಶೀಟ್ ಮೇಲೆ ಬರಬೇಕು, ಆ ರೀತಿಯಾಗಿ ಇದನ್ನು ಮುಚ್ಚುತ್ತಾ ಇದ್ದೀನಿ. ಮತ್ತೆ ನೀವು ನೋಡ್ತಿರೋ ಹಾಗೆ ಈ ಒಂದು ರಜಾಯಿಗೆ ಅಡಿಗಡೆ ಒಂದು ಲೇಯರ್ ಸೀರೆ ಬರುತ್ತೆ, ಮಧ್ಯದಲ್ಲಿ ಸ್ಪಾಂಜ್ ಶೀಟ್ ಬರ್ತಾ ಇದೆ, ಹಾಗೆ ಅದ್ರ ಮೇಲ್ಗಡೆ ಮತ್ತೆ ಸೀರೆನೇ ಇನ್ನೊಂದು ಲೇಯರ್ ಆಗಿ ಬರ್ತಿದೆ. ಸೊ ಇದು 3 ಲೇಯರಲ್ಲಿ ಆಗುವಂಥ ಒಂದು ರಜಾಯಿ. ಇದಾದ್ಮೇಲೆ ನಾನೇನ್ ಮಾಡ್ತೀನಿ, ಪಿನ್ ಹಾಕಿ ಎಲ್ಲ ಬಾರ್ಡರ್ಸ್ ಅನ್ನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಇದು ತೆಳುವಾದ ಸೀರೆ ಆದ್ರಿಂದ ಆದಷ್ಟು ಈ ತರ ಪಿನ್ ಹಾಕೊಳ್ಳೋದು ಮತ್ತೆ ದೂರ ದೂರಕ್ಕೆ ಸ್ಟಿಚಸ್ ಅನ್ನು ಹಾಕೊಂಡ್ಬಿಟ್ರೆ ನಮ್ಗೆ stitching ಮಾಡ್ಬೇಕಾದ್ರೆ, ಅಂದ್ರೆ ಮಷಿನ್ ಮೇಲೆ ನಾವೇನ್ ಸ್ಟಿಚ್ ಮಾಡಕ್ ಹೋಗ್ತೀವಲ್ವಾ, ಆವಾಗ ತುಂಬಾನೇ ಕಂಫರ್ಟೇಬಲ್ ಆಗಿ ಇರುತ್ತೆ. ನಾನಿವಾಗ 3 ಕಡೆಗೂ ಬಾರ್ಡರ್ಸ್ಗೆ ಈ ತರ ಪಿನ್ ಅನ್ನು ಹಾಕೊಂಡು ಉಳಿದಂತ ಇನ್ನೊಂದು ಬಾರ್ಡರ್ ಅಲ್ಲಿ ಎಕ್ಸ್ಟ್ರಾ ಕಾಣಿಸ್ತಿತ್ತಲ್ಲ ಸೀರೆ, ಅದನ್ನ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಟ್ ಮಾಡಿದಂತ ಸೀರೆಯಲ್ಲಿ ಕೂಡ ನಾನೊಂದು ಹೊಸ ಪ್ರಾಡಕ್ಟ್ ಅನ್ನ ಮಾಡಿದ್ದೀನಿ, ಅದರ ವಿಡಿಯೋ ಕೂಡ ಶೀಘ್ರದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾವ ಹಂತದಲ್ಲೂ ಕೂಡ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಇಲ್ಲೇ ಕೇಳ್ಬಿಡ್ತೀನಿ. ಈಗ ನಾನು ಕಟ್ ಮಾಡ್ಕೊಂಡಿದ್ದಾದ ನಂತರ ಏನ್ ಮಾಡ್ತೀನಿ ಅಂದ್ರೆ, ದೂರ ದೂರಕ್ಕೆ ಈ ಒಂದು ಬಾರ್ಡರ್ಸ್ ಅಂದ್ರೆ ಆ ಸ್ಪಾಂಜ್ ಶೀಟು ಮತ್ತೆ ಅಡಿಗಡೆ ಬಟ್ಟೆ ಮತ್ತೆ ಮೇಲ್ಗಡೆ ಬಟ್ಟೆ ಮೂರು ಸೇರ್ಬೇಕು, ಆ ರೀತಿಯಾಗಿ ದೂರ ದೂರಕ್ಕೆ ನಾನು ಈ ತರ ಸ್ಟಿಚಸ್ ಅನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆಗೂ ಈ ರೀತಿಯಾಗಿ ದೂರ ದೂರಕ್ಕೆ ಜಸ್ಟ್ ನಮ್ಗೆ ಅದು ಸ್ಪಾಂಜ್ ಶೀಟು ಸರಿಬಾರ್ದು, ಆ ರೀತಿಯಾಗಿ ಹಾಕೊಂಡ್ರೆ ಸಾಕು. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ತರ ಹಿಡ್ಕೊಂಡ್ರು ಕೂಡ ಸ್ಪಾಂಜ್ ಶೀಟು ಸರಿತಾ ಇಲ್ಲ, ಯಾಕಂದ್ರೆ ಈಗಾಗಲೇ ಅದಕ್ಕೆ ಪಿನ್ನು ಮತ್ತೆ ಥ್ರೆಡ್ಡು ಎಲ್ಲವೂ ಸೇರ್ಕೊಂಡಿದೆಯಲ್ಲ, ಹಾಗಾಗಿ ಅದು ಗಟ್ಟಿಯಾಗಿ ಇದೆ. ಇವಾಗ ಇದು ಮಷಿನ್ ಮೇಲೆ ಹೋಗಕ್ಕೆ ರೆಡಿ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಬಾಬಿನ್ಗೆ ಮ್ಯಾಚಿಂಗು ದಾರವನ್ನ ಸುತ್ಕೊಳ್ತಾ ಇದ್ದೀನಿ.
ಇವಾಗ ನಂದು stitching ಸ್ಟಾರ್ಟ್ ಆಯಿತು. ಇನ್ನೇನಿಲ್ಲ, ಇನ್ನೆಲ್ಲ ಕಂಪ್ಲೀಟ್ ಮಷಿನ್ ವರ್ಕಲ್ಲಿ ಮಾಡುವಂಥದ್ದು. ನೋಡಿ, ಇಲ್ಲಿ ಈ ರೀತಿಯಾಗಿ ಫಸ್ಟಿಗೆ ಯಾವುದಾದ್ರೂ ಒಂದು ಸೈಡನ್ನು ಮೇಲಿನಿಂದ ತುದಿವರೆಗೂ ಸ್ಟಿಚ್ಚನ್ನು ಕಂಪ್ಲೀಟ್ ಆಗಿ ಹಾಕೊಳ್ಬೇಕು. ಆಮೇಲೆ ಯಾವುದಾದ್ರೂ ಒಂದು ಡೈರೆಕ್ಷನಲ್ಲಿ ನಾನು ಫಸ್ಟಿಗೆ ಹೊಲ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅಂದರೆ ಲೈಕ್ ಇವಾಗ ಫಸ್ಟಿಗೆ ನಾನು ಉದ್ದವಾಗಿ ಕಂಪ್ಲೀಟ್ ತುದಿವರೆಗೂ ಸ್ಟಿಚಸನ್ನು ಹಾಕ್ತಾ ಹೋಗ್ತೀನಿ. ನಾನು ನೆಕ್ಸ್ಟ್ ನಿಮ್ಗೆ ಅಲ್ಲಿ ವಿಡಿಯೋದಲ್ಲೂ ಕಾಣಿಸುತ್ತೆ. ಮತ್ತು ಇದನ್ನು ಸ್ವಲ್ಪ ನಿಧಾನವಾಗಿ ಹೊಲ್ಕೊಳ್ಳೋದು ಒಳ್ಳೆಯದು. ತುಂಬ ಸ್ಪೀಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ದಾರ ಎಲ್ಲ ಎಳ್ದಂಗಾಗಿ ಬರುತ್ತೆ, ಫಿನಿಶಿಂಗ್ ಅಷ್ಟೊಂದು ನೀಟ್ ಇರಲ್ಲ. ಸೊ ಆದಷ್ಟು ಟೈಮ್ ತೊಗೊಂಡು ನಿಧಾನಕ್ಕೆ ಇದನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ. ಮತ್ತೆ ಎಳಿಯಕ್ಕೆ ಹೋಗಬಾರ್ದು ಜಾಸ್ತಿ ನಾವು, ಅಂದರೆ ಇವಾಗ ಸೀರೆನ ಎಳ್ದೆಳ್ದು ಸ್ಟಿಚ್ ಮಾಡಬಾರ್ದು, ಅವಾಗ ಕೂಡ ರಿಂಕಲ್ಸ್ ಬರುತ್ತೆ. ಆದಷ್ಟು ಲೂಸಾಗಿ ನಿಧಾನಕ್ಕೆ ಸ್ಟಿಚ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಈ ಥರ ನಾನು ಮೆಷರ್ ಅಂದರೆ ನಾನೇನು ಮಾರ್ಕಿಂಗ್ ಅಂತ ಮಾಡ್ಕೊಂಡಿಲ್ಲ, ಒಂದು ಕಣ್ಣಳತೆಯಲ್ಲಿ ಒಂದು ಅಂದಾಜಲ್ಲಿ ಹೊಲಿತಾ ಹೋಗ್ತಾ ಇದ್ದೀನಿ. ಒಂದು 6-6 ಇಂಚಿಗೆ ದೂರ ದೂರದಲ್ಲಿ ಮತ್ತೊಂದು ಮತ್ತೊಂದು ಸ್ಟಿಚ್ ಬರಬೇಕು. ಆ ಪ್ರಕಾರವಾಗಿ ನಾನು ಕಂಪ್ಲೀಟ್ ಆಗಿ ಸ್ಟಿಚ್ಚನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಮತ್ತೆ ಇದ್ರ stitching ಅಲ್ಲಿ ಇನ್ನೇನಿಲ್ಲ, ನಾನು ನಾರ್ಮಲ್ ಸ್ಟ್ರೇಟ್ ಸ್ಟಿಚನ್ನು ಹಾಕೊಳ್ತಾ ಇದ್ದೀನಿ. ನನ್ನ ಮಷೀನಲ್ಲಿ ಮತ್ತೆ ಬೇರೆ ಯಾವ ರೀತಿಯಾದ ಡಿಸೈನ್ ಎಲ್ಲ ಮಾಡಕ್ ಬರೋದಿಲ್ಲ. ಸೊ ಜಸ್ಟ್ ಇದು ಸಿಂಪಲ್ ಆಗಿ ಒಂದು ಸ್ಟ್ರೇಟ್ ಸ್ಟಿಚನ್ನು ಹಾಕ್ತಾ ಹೋಗೋದು ಅಷ್ಟೇನೆ. ನಾನು ಹಿಂದೆ ಕೂಡ ರಜಾಯಿಗಳ ವಿಡಿಯೋವನ್ನು ಹಾಕಿದಾಗ ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗಿತ್ತು. ಸೊ ಈ ರಜಾಯಿ ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಇರ್ತೀನಿ. ನಿಮಗೆ ಏನೇ ಅನ್ಸಿದ್ರು ಕೂಡ ನನಗೆ ಅನಿಸಿಕೆಗಳನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಫೀಡ್ಬ್ಯಾಕ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಪ್ರತಿ ವಿಡಿಯೋ ಪೋಸ್ಟ್ ಮಾಡಿದ ಮೇಲೂ ಕೂಡ ನಿಮ್ಮ ಫೀಡ್ಬ್ಯಾಕ್ ಏನಿರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ನನಗೂ ಕುತೂಹಲ ಇರುತ್ತೆ. ಈ ರೀತಿ ನಾನು ಸ್ಟಿಚ್ ಹಾಕ್ತಾ ಹಾಕ್ತಾ ಕೊನೆಗೆ ತುದಿವರೆಗೂ ಬಂದಿದ್ದಾಯ್ತು. ಸೊ ಉದ್ದವಾಗಿ ಕಂಪ್ಲೀಟ್ ಈ ಒಂದು ರಜಾಯಿಗೆ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯ್ತು. ಇವಾಗ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಉದ್ದವಾಗಿ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯ್ತು. ಇವಾಗ ಅಡ್ಡವಾಗಿ ಮತ್ತೆ ನಾನು ಸ್ಟಿಚ್ಚನ್ನು ಹಾಕೊಳ್ತಾ ಹೋಗ್ತೀನಿ. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ stitching ಮಾಡೋದು ಕೂಡ ತುಂಬಾನೇ ಈಸಿ ಆಗತ್ತೆ. ಉದ್ದವಾಗಿ ನೀಟಾಗಿ ಫಿನಿಶಿಂಗ್ ಬಂದಿರುತ್ತಲ್ಲ, ಹಾಗಾಗಿ ಮತ್ತೆ ಅಡ್ಡವಾಗಿ ಸ್ಟಿಚ್ ಮಾಡ್ತಾ ಹೋಗೋದು ಏನು ಕಷ್ಟ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಒಂದೊಂದೇ ಮಾರ್ಕಿಂಗ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ, ನೀಟಾಗಿ ಆರಾಮಾಗಿ ಮಾಡ್ಕೊಳ್ಬಹುದು. ಏನು ಅಂದರೆ ಸ್ವಲ್ಪ ಪೇಷನ್ಸ್ ಬೇಡುವಂಥ ಕೆಲಸ ರಜಾಯಿ ಮಾಡೋದೆಲ್ಲ. ಬಟ್ ಫೈನಲ್ ಆಗಿ ಪ್ರಾಡಕ್ಟು ಮಾಡಿ ಮುಗಿಸಿದ ಮೇಲಂತೂ ಸಖತ್ ಖುಷಿ ಆಗತ್ತೆ, ವಾವ್ ನಾವು ಮಾಡಿದ್ದ ಇದು ಅಂತ ಅನ್ಸೋ ಹಾಗಿರತ್ತೆ. ಇವಾಗ ನೋಡಿ, ನಾನು ಅಡ್ಡವಾಗಿ ಮತ್ತೆ ಉದ್ದವಾಗಿ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕೊಂಡಿದ್ದಾಯ್ತು. ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ನೆಕ್ಸ್ಟು ಈ ಅಡ್ಡವಾಗಿ ಮತ್ತು ಉದ್ದವಾಗಿ ಬಂದಿದೆಯಲ್ಲ, ಇದರ ಮಧ್ಯೆ ಮತ್ತೆ ಸ್ಟಿಚಸನ್ನು ಹಾಕೋಬೇಕು. ಅದಕ್ಕಿಂತ ಮುಂಚೆ ನಾನು ಇವಾಗಲೇ ಹ್ಯಾಂಡ್ ಸ್ಟಿಚಲ್ಲಿ ಹಾಕಿದಂಥ ದಾರ ಮತ್ತು ಪಿನ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ಎಲ್ಲವನ್ನ ತೆಗೆದ್ಬಿಟ್ರೆ ತೊಂದರೆ ಇಲ್ಲ. ನೋಡಿ, ಎಲ್ಲ ದಾರವನ್ನು ತೆಕ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಈ ಒಂದು ಸ್ಟಿಚಸ್ಗಳ ಮಧ್ಯದಲ್ಲಿ ಮತ್ತೆ ನಾನು ಹತ್ತತ್ರವಾಗಿ ಸ್ಟಿಚಸನ್ನು ಹಾಕ್ಕೊಂಡು ಈ ರೀತಿಯಾಗಿ ಫೈನಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇದನ್ನು ಮುಂಚೆನೇ ನಾವು ಮಾಡಕ್ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟಿಗೆ ದೂರ ದೂರಕ್ಕೆ ಸ್ಟಿಚಸನ್ನು ಹಾಕ್ಕೊಂಡು ನಂತರ ಅದರ ಮಧ್ಯದಲ್ಲಿ ಮತ್ತೆ ಸ್ಟಿಚಸನ್ನು ಹಾಕ್ತಾ ಹೋದ್ರೆ ಈ ರೀತಿಯಾಗಿ ನೀಟಾಗಿ ಬರುತ್ತೆ. ಮತ್ತೆ ಸ್ಪಾಂಜ್ ಹಾಕಿರೋದ್ರಿಂದ ಆದಷ್ಟು ಹತ್ತತ್ರಕ್ಕೆ ಸ್ಟಿಚಸ್ ಇದ್ರೆ ಒಳ್ಳೇದು. ತುಂಬ ದೂರ ದೂರ ನಾವು ಸ್ಟಿಚನ್ನು ಹಾಕೊಂಡ್ಬಿಟ್ರೆ ಕೆಲವೊಮ್ಮೆ ಸ್ಪಾಂಜು ಸೆಂಟರಲ್ಲಿ ಏನಿರುತ್ತಲ್ಲ ಅದು ಹರಿದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ನಾನು ಈ ಒಂದು ರಜಾಯಿಯ ಪೈಪಿಂಗ್ ಮಾಡೋದಕ್ಕೆ ಈ ಒಂದು ಕಾಟನ್ ಬಟ್ಟೆ ಇದೆ ನನ್ನ ಹತ್ರ, ಅದನ್ನು ತಗೊಳ್ತಾ ಇದ್ದೀನಿ. ಅದನ್ನು ತಗೊಂಡ್ಬಿಟ್ಟು 3.5 3.5 ಇಂಚಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಉದ್ದುದ್ದ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪೈಪಿಂಗ್ ಮಾಡೋದಕ್ಕೆ ನೀವು ಯಾವ ಬಟ್ಟೆಯನ್ನಾದರೂ ಬಳಸಬಹುದು. ನನಗಿದು ಶಿಫಾನ್ ಸೀರೆ ಆಗಿದ್ರಿಂದ ಕಾಟನ್ ಅಲ್ಲಿ ಇದನ್ನು ಫಿನಿಶಿಂಗ್ ಅಂದರೆ ಪೈಪಿಂಗ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಇರುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಕಾಟನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿಯಾಗಿ ಅಡಿಗಡೆಗೆ ಪೈಪಿಂಗ್ ಬಟ್ಟೆಯನ್ನು ಇಟ್ಕೊಂಡು ಮೇಲ್ಗಡೆಯಿಂದ ಈ ರಜಾಯಿಯ ತುದಿಯನ್ನು ಇಟ್ಕೊಂಡು ಮೇಲಿನಿಂದ ತುದಿಯವರೆಗೆ ನಾರ್ಮಲ್ ಆಗಿ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಂಡು ಇದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ತುದಿವರೆಗೂ ಬಂದರೆ ಆಯಿತು. ನೋಡಿ, ಈ ಥರ ಕಂಪ್ಲೀಟ್ ತುದಿವರೆಗೂ ಬಂದಿದೆ. ಆದ ನಂತರ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ ಮಾಡಿ ತೆಕ್ಕೊಂಡೆ. ಇವಾಗ ಇದನ್ನು ಉಲ್ಟಾ ತಿರುಗಿಸ್ತಾ ನೋಡಿ, ಈ ಥರ ಫಸ್ಟ್ ಫೋಲ್ಡು ಮತ್ತು ಇಲ್ಲಿ ಸೆಕೆಂಡ್ ಫೋಲ್ಡು ಈ ರೀತಿಯಾಗಿ ಬರೋ ರೀತಿಯಾಗಿ ಇಟ್ಕೊಂಡು ಮತ್ತೆ ಮೇಲಿನಿಂದ ತುದಿವರೆಗೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಜಸ್ಟ್ ಈ ಥರ ಡಬಲ್ ಫೋಲ್ಡಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಕಂಪ್ಲೀಟ್ ತುದಿವರೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ರೀತಿ ಫಿನಿಶಿಂಗ್ ಮಾಡ್ತಾ ಮಾಡ್ತಾ ತುದಿವರೆಗೂ ನಾನು ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಏನು ಮಾಡ್ತೀನಿ, ಈ ಪೈಪಿಂಗ್ ಮಾಡಿದ್ನಲ್ಲ ಅದರ ತುದಿಗೂ ಕೂಡ ಈ ರೀತಿಯಾಗಿ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೊಂದು ಕಡೆಗೂ ಮಾಡೋದನ್ನು ಇಲ್ಲಿ ನಾನು ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಮತ್ತು ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳಿ ಅದಕ್ಕೋಸ್ಕರ. ಇವಾಗ ನೋಡಿ, ಇಲ್ಲೂ ಕೂಡ ಇದೇ ರೀತಿಯಾಗಿ ನಾನು ಫಿನಿಶಿಂಗ್ ಮಾಡಿಕೊಂಡೆ. ನೆಕ್ಸ್ಟ್ ಏನು ಮಾಡ್ತೀನಿ, ಉಳಿದಿರುವಂಥ ಇನ್ನೆರಡು ಸೈಡ್ಗೂ ಫಿನಿಶಿಂಗ್ ಮಾಡಬೇಕಾದ್ರೆ ಈ ಥರ 1.5 ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ಫೋಲ್ಡ್ ಮಾಡಿಕೊಂಡು ನಂತರ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಳೋದ್ರಿಂದ ಲಾಸ್ಟಿಗೆ ನಮಗೆ ತಿರುಗಿಸ್ಬಿಟ್ಟು ಹೊಲಿಯೋದಕ್ಕೆ ತುಂಬಾ ಕಂಫರ್ಟೇಬಲ್ ಆಗಿ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಈ ರೀತಿ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಹೊಲಿಬೇಕಾಗತ್ತೆ. ಹಾಗೆ ಎಂಡಿಗೆ ಬಂದಾಗಲೂ ಕೂಡ ಈ ರೀತಿ 1 ಇಂಚ್ ಆಗುವಷ್ಟು ಮಡಚಿಬಿಟ್ಟು ನಂತರನೇ ಅದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದನ್ನು ತಿರುಗಿಸ್ಕೊಂಡು ಈ ರೀತಿ ಮಾಡಿಕೊಂಡು ತುದಿವರೆಗೂ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಆಯಿತು. ನೋಡಿ, ಈ ಥರ ಮತ್ತೆ ಇದೆ ಸೇಮ್ ಪ್ರೋಸೆಸ್ಸು.
ನೋಡಿ, ಈ ಥರ ತುದಿವರೆಗೂ ನಾನು ಇದೇ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ಇದೇ ಪ್ರಾಸೆಸನ್ನು ರಿಪೀಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಕಾರ್ನರ್ಸಲ್ಲೆಲ್ಲ ಡಬಲ್ ಡಬಲ್ ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು, ಯಾಕಂದರೆ ಮತ್ತೆ ಥ್ರೆಡ್ ಎಲ್ಲ ಕಿತ್ತೋಗೋ ಸಾಧ್ಯತೆ ಇರುತ್ತಲ್ಲ, ಹಾಗಾಗಿ. ಈಗ ನಂದು ಕಂಪ್ಲೀಟ್ ಪೈಪಿಂಗು ಮುಗಿಸಿದಾಯಿತು. ಎಲ್ಲ ಕಡೆಗೂ ಈ ರೀತಿ ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡಿಕೊಂಡು ಅದಾದಮೇಲೆ ಸೈಡ್ಸನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ನೀಟ್ ಫಿನಿಶಿಂಗ್ ಬಂದಿದೆ. ಪೈಪಿಂಗ್ ಕೂಡ ನಂದು ಮುಗ್ದಿದೆ. ನೋಡಿ, ಫೈನಲ್ ಲುಕ್ಕು ಈ ರೀತಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಒಂದು ಸಿಂಗಲ್ ಬೆಡ್ಶೀಟ್ ಅಂತ ಏನು ಹೇಳ್ತೀವಿ, ಆ ಒಂದು ಅಳತೆಗೆ ಈ ಒಂದು ಕ್ವಿಲ್ಟು ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ. ಇದನ್ನು ಹಾಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಥವಾ ಇದನ್ನು ಮಲಗಬೇಕಾದ್ರೆ ಜಸ್ಟ್ ನೆಲಕ್ಕೆಲ್ಲ ಮಲಗೋ ಪ್ರಸಂಗ ಇದ್ದವಾಗ ಇದನ್ನು ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಬೆಡ್ಶೀಟು ಬೆಡ್ ಸ್ಪ್ರೆಡ್ ಹಾಕೊಂಡು ಮಲ್ಕೊಬೋದು. ನೋಡಿ, ನಾನು ಕೂಡ ಇಲ್ಲಿ ಒಂದ್ಸಲ ಫುಲ್ ಲುಕ್ಕನ್ನು ತೋರಿಸ್ಬಿಡೋಣ ಅಂತ ಬಂದೆ. ನೋಡಿ, ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಒಂದು ಸ್ಯಾರಿ ಕಲರ್ ಕೂಡ ಸ್ವಲ್ಪ ಬ್ರೈಟಾಗಿ ಇರೋದ್ರಿಂದ ಒಂದೊಳ್ಳೆ ಪ್ರೊಫೆಷ್ನಲ್ ಲುಕ್ ಕೂಡ ಕೊಟ್ಟಿದೆ. ಹಾಗಾಗಿ ನೀವು ಕೂಡ ತುಂಬ ಹಳೆಯ ಸೀರೆಯನ್ನು ಬಳಸಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಚೆನ್ನಾಗಿರುವಂಥದ್ದನ್ನೇ ಯೂಸ್ ಮಾಡಿಕೊಂಡ್ರೆ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಇಷ್ಟು ಎಫರ್ಟ್ ಹಾಕಿ ಹೊಲಿದಾಗ ಬಾಳಿಕೆ ಕೂಡ ಬರಬೇಕು ಅಲ್ವಾ, ಹಾಗಾಗಿ.
ಮೊದಲನೇದಾಗಿ ನಾನು ಈ ಒಂದು ಸೀರೆಯ ಸೆರಗಿನ ಪಾರ್ಟ್ ಏನಿದೆ ಅದನ್ನು ನೀಟಾಗಿ ಹಾಸ್ಕೊಂಡು ನಂತರ ನನಗೆ ಬೇಕಾಗಿರುವಂಥ ಒಂದು ಅಳತೆಯಲ್ಲಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಅಳತೆಯನ್ನು ಈಗ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇದು 2 ಲೇಯರಲ್ಲಿ ಇದೆ. ಮತ್ತೆ ಇದರ ಅಳತೆಯನ್ನು ಹೇಳಬೇಕು ಅಂದ್ರೆ 18 ಇಂಚು ಅಗಲ ಇದೆ, ಹಾಗೆ 23 ಇಂಚ್ ಆಗುವಷ್ಟು ಉದ್ದ ಇದೆ. 22.5 ಬರ್ತಾ ಇದೆ. ಸೊ ಅಪ್ರಾಕ್ಸಿಮೇಟ್ಲಿ 23 ಅಂತ ಅನ್ಕೊಳ್ಬಹುದು. ಹಾಗೆ ಇದನ್ನ ನೋಡಿ ಈ ತರ 1.5 ಇಂಚ್ ಅಷ್ಟು ಅಗಲಕ್ಕೆ ಈ ತರ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಮೇಲ್ಗಡೆ ಓಪನ್ ಸೈಡ್ ಏನಿದೆ ಅಲ್ಲಿ ಈ ತರ ಫೋಲ್ಡ್ ಮಾಡ್ಕೊಂಡು ಮೊದಲನೇದಾಗಿ ನೋಡಿ ಈ ತರ ಫೋಲ್ಡ್ ಮಾಡ್ಕೊಂಡು ಎರಡೂ ಸೈಡ್ಸ್ ಅನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮ್ಗೆ ಇಲ್ಲಿ ಮಾಡಿ ತೋರಿಸ್ತೀನಿ. ಸೊ ಈ ತರ ಫೋಲ್ಡ್ ಮಾಡ್ಕೊಂಡು ಅದ್ರ ಕೆಳಗಡೆ ಏನು ಕಾಣಿಸ್ತಿದೆಯಲ್ಲ ಅಲ್ಲಿ ಸುಮಾರು 1 ಇಂಚ್ ಆಗುವಷ್ಟು ಈ ತರ ಕಟ್ಟನ್ನ ಹಾಕೊಳ್ತಾ ಇದ್ದೀನಿ. ಎರಡೂ ಸೈಡ್ಸು ಈ ತರ ಕಟ್ಟನ್ನ ಹಾಕೊಂಡಿದ ನಂತರ ನೋಡಿ ಕಾಣಿಸ್ತಿದೆಯಲ್ಲ ಇಲ್ಲಿ ಈ ತರ. ಈಗ ಕಟ್ಟಿಂದ ಕೆಳಗಡೆ ಮೇಲಿನಿಂದ ತುದಿವರೆಗೂ ಡಬಲ್ ಸ್ಟಿಚ್ ಅನ್ನ ಹಾಕೊಂಡು ಬರ್ತೀನಿ. ಅಂದ್ರೆ ನಾನು ನಿಮ್ಗೆ ಹೇಳಿದ್ದು ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಒಂದ್ ವೇಳೆ ಡೌಟ್ ಬಂದ್ರೆ ಕಾಮೆಂಟ್ ಅಲ್ಲಿ ಕೇಳ್ಬಹುದು. ಸೊ ಈ ತರ ಕಟ್ ಏನ್ ಮಾಡ್ಕೊಂಡಿದ್ದೆ ಅಲ್ಲಿಂದ ಹಿಂದ್ಗಡೆ ತುದಿವರೆಗೆ ಒಂದು ಸ್ಟಿಚ್ ಅನ್ನ ಹಾಕೊಳ್ತಾ ಇದ್ದೀನಿ. 2 ಸಲ ಸ್ಟಿಚ್ ಅನ್ನ ಡಬಲ್ ಸ್ಟಿಚ್ ಅನ್ನ ಹಾಕೊಳ್ತಾ ಇದ್ದೀನಿ.
ಸೊ ಈಗ ನಾನು ಎರಡೂ ಕಡೆಗೂ ಈ ರೀತಿಯಾಗಿ ಸ್ಟಿಚನ್ನು ಹಾಕೊಂಡೆ. ನೋಡಿ, ಇಲ್ಲಿ ಕಟ್ ಮಾಡಿದಂಥ ಮೇಲ್ಭಾಗ ಏನು ಉಳಿದಿದೆ ಅಲ್ಲ, ಅದನ್ನ ಈ ರೀತಿಯಾಗಿ ಫಸ್ಟ್ ಫೋಲ್ಡ್ ಮಾಡಬೇಕು. ಹಾಗೆ ಮತ್ತೆ ಈ ರೀತಿಯಾಗಿ ಸೆಕೆಂಡ್ ಫೋಲ್ಡ್ ಮಾಡಬೇಕು. ಈ ತರ ಮಾಡ್ಕೊಂಡ್ಬಿಟ್ರೆ ತುಂಬಾ ಸುಲಭವಾಗಿ ನಾವು ಸೀರೆ ಅಥವಾ ಇನ್ನು ತೆಳ್ಳಗಿರುವಂಥ ಯಾವುದೇ ಬಟ್ಟೆಗಳಿಂದ ಆರಾಮಾಗಿ ಈ ತರದ ಬ್ಯಾಗ್ಗಳನ್ನು ಹೊಲಿಬಹುದು. ಸೊ ನಾನು ಎರಡೂ ಕಡೆಗೂ ಅದೇ ರೀತಿಯಾಗಿ ಫೋಲ್ಡಿಂಗ್ ಮೆಥಡ್ ಫಾಲೋ ಮಾಡಿಕೊಂಡು ಎರಡು ಕಡೆನೂ, ಅಂದ್ರೆ ಎರಡು ಕಡೆ ಕಾಣಿಸ್ತಿದೆಯಲ್ಲ ಆ ತರವಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಕಟ್ ಏನ್ ಬಂದಿದೆ ಕಟ್ ಮಾಡ್ಕೊಂಡ್ಬಿಟ್ರೆ ಈ ತರ ನಮ್ಗೆ ಮಡಚಿ ಹೊಲಿಯೋದಕ್ಕೆ ತುಂಬಾನೇ ಕಂಫರ್ಟೇಬಲ್ ಆಗಿ ಈಸಿಯಾಗಿ ಬರುತ್ತೆ. ಸೊ ಈಗ ನಾನು ಫಾಸ್ಟ್ ಆಗಿ ಇದನ್ನ ಸ್ಟಿಚ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಈ ಒಂದು bag ಮಾಡೋದಕ್ಕೆ ಯಾವುದೇ ಜಿಪ್ ಆಗಲಿ ಸ್ಪಾಂಜ್ ಆಗಲಿ ಏನೂ ಬೇಕಾಗೋದಿಲ್ಲ, ಕೇವಲ ಬಟ್ಟೆಯಿಂದ ಮಾತ್ರ ಮಾಡುವಂಥದ್ದು. ಹಾಗೆ ನಿಮಗೆ ನಮ್ಮ ವಿಡಿಯೋಸ್ಗಳು ಯಾವುದೇ ಹಂತದಲ್ಲೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಇಲ್ಲೇ ಕೇಳ್ಬಿಡ್ತೀನಿ. ಇವಾಗ ನಾನು ಎರಡೂ ಸೈಡ್ಸನ್ನು ಸ್ಟಿಚ್ಚನ್ನು ಹಾಕೊಂಡಿದ ನಂತರ ಈ ಒಂದು ಬ್ಯಾಗನ್ನು ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಸೀದಾ ಮಾಡಿಕೊಂಡು ಎಲ್ಲ ಕಾರ್ನರ್ಸನ್ನು ನೀಟಾಗಿ ತೆಕ್ಕೊಂಡು ಸೀದಾ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಇವಾಗ ಇಷ್ಟು ಸೆಟ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದಕ್ಕೆ ಒಂದಷ್ಟು ಡೋರಿಯನ್ನು ಮಾಡೋದಕ್ಕೋಸ್ಕರ ಆ ಸೀರೆಯಿಂದ ಕಟ್ ಮಾಡಿದಂಥ ಪೀಸನ್ನೇ ತೊಗೊಂಡಿದ್ದೀನಿ. ಅಪ್ರಾಕ್ಸಿಮೇಟ್ಲಿ 3 ಇಂಚ್ ಆಗಲ್ಲ, ಅದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಉದ್ದ ಸ್ಟ್ರಾಪ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಉದ್ದ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಒಂದು ಸ್ಟ್ರಾಪನ್ನು ರೆಡಿ ಮಾಡ್ಕೊಂಡಿದ ನಂತರ ನಾವು ಮುಂಚೆ ಮಾಡ್ಕೊಂಡಿದ್ವಲ್ಲ ಆ ಒಂದು ಬ್ಯಾಗ್ಗೆ ಇದನ್ನು ಒಂದು ಪಿನ್ನಿನ ಸಹಾಯದಿಂದ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೇ ಕಸೆಯನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಎರಡೂ ಸೈಡು ಕ್ಲೋಸ್ ಮಾಡೋ ರೀತಿಯಾಗಿ ತಗೊಳ್ಬಹುದು. ಇಷ್ಟು ಮಾಡಿದ್ರೂ ಸಾಕಾಗತ್ತೆ, ಏನು ತೊಂದರೆ ಇಲ್ಲ. ಸೊ ನೋಡಿ, ಈ ಥರ ಒಂದು ತುದಿಯಿಂದ ಸೇರಿಸ್ಕೊಂಡು ಇನ್ನೊಂದು ತುದಿವರೆಗೆ ಈ ರೀತಿ ತಂದ್ಕೊಂಡು ಸ್ವಲ್ಪ ಉದ್ದನೇ ಆಯಿತು ನಾನು ಸ್ಟ್ರ್ಯಾಪ್ ತೊಗೊಂಡಿದ್ದು. ನಂತರ ಅದನ್ನು ಕಟ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಉದ್ದ ಇಟ್ಕೊಂಡೆ ನಾನು. ನೆಕ್ಸ್ಟು ನೋಡಿ, ಈ ಥರದ ಒಂದು ಡ್ರಾ ಸ್ಟ್ರಿಂಗ್ bag ಅಂತ ಹೇಳ್ತಾರೆ ಈ ಥರದಕ್ಕೆ, ಇದನ್ನ ರೆಡಿ ಮಾಡಿದೆ. ಹಾಗೆ ನಾನು ಮುಂಚೆ ರಜಾಯಿ ಹೊಲ್ದಿದ್ನಲ್ಲ, ಯಾರಾದರೂ ನೋಡಿಲ್ಲ ಅಂದ್ರೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಬಹುದು. ಈ ಒಂದು ರಜಾಯಿಯನ್ನ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಈ ಒಂದು bag ನಾನು ಇವಾಗ ಜಸ್ಟ್ ಹೊಲ್ದ್ನಲ್ಲ ಅದ್ರೊಳಗೆ ಇದನ್ನ ಇಟ್ಕೊಳ್ತಾ ಇದ್ದೀನಿ. ಈ ತರ ಇಟ್ಕೊಳ್ಳೋದ್ರಿಂದ ಯಾವುದೇ ಧೂಳು ಮತ್ತೆ ಇನ್ನೇನೋ ಗಲೀಜ್ ತಾಗೋದು ಏನೂ ಆಗೋದಿಲ್ಲ, ರಜಾಯಿ ಕೂಡ ಸೇಫ್ ಆಗಿ ಇರುತ್ತೆ. ಬೇಕಂದಾಗ ಯೂಸ್ ಮಾಡ್ಬೋದು, ಬೇಡ ಅಂದಾಗ ಈ ತರ ಬ್ಯಾಗಲ್ಲಿ ಕ್ಲೀನಾಗಿ ಇಟ್ಕೊಂಡು ಕಬರ್ಡ್ ಅಥವಾ ವಾರ್ಡ್ರೋಬಲ್ಲಿ ಇಟ್ಕೊಳ್ಬೋದು. ನೋಡಿ,
ಮೂರನೇ ಒಂದು ಪ್ರಾಡಕ್ಟನ್ನು ಮಾಡೋದಕ್ಕೆ ನಾನಿಲ್ಲಿ ಬಟ್ಟೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಅಳತೆ ಎಲ್ಲವನ್ನು ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋ ಅಳತೆಯಲ್ಲಿ ಈ ಒಂದು ಸೀರೆಯಿಂದ ಒಂದು ಪೀಸನ್ನು ಕಟ್ ಮಾಡಿಕೊಂಡು, ಹಾಗೆ ಲೈನಿಂಗಿಗೂ ಇದೇ ಸೀರೆಯ ಒಂದು ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗಿಗೆ ಮತ್ತೆ ಸಪ್ರೇಟ್ ಬಟ್ಟೆ ಬೇಕಾಗೋದಿಲ್ಲ. ಹಾಗಾಗಿ ಇದಿಷ್ಟಾದಮೇಲೆ ನಾನಿವತ್ತು ಮಾಡ್ತಿರುವಂಥ ಒಂದು ಹ್ಯಾಂಡ್ ಬ್ಯಾಗಿಗೆ ಬೆಲ್ಟ್ಗಳು ಬೇಕಾಗತ್ತಲ್ವ,
ಸೊ ಅದನ್ನು ಮಾಡೋದಕ್ಕೂ ಕೂಡ ನಾನಿಲ್ಲಿ ಬಟ್ಟೆಯನ್ನು ಈಗಾಗಲೇ ಪ್ರಿಪೇರ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲದರ ಅಳತೆಯನ್ನು ಕೂಡ ನಾನು ನೆಕ್ಸ್ಟ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನಾನು ಹ್ಯಾಂಡಲ್ಸ್ ಮಾಡೋದಕ್ಕೋಸ್ಕರ ಕೂಡ ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಕಟ್ಟಿಂಗ್ ಮುಗ್ದಿದೆ ಇವಾಗ ನಂದು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಅಡಿಗಡೆಗೆ ಮೇಯ್ನ್ ಬಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಸ್ಪಾಂಜ್ ಶೀಟ್ ಬರ್ತಾ ಇದೆ. ಹಾಗೆ ಅದ್ರ ಮೇಲೆ ಮತ್ತೊಂದು ಬಟ್ಟೆಯನ್ನು ಲೈನಿಂಗೋಸ್ಕರ ಕಟ್ ಮಾಡ್ಕೊಂಡಿದ್ದೆನಲ್ಲ ಅದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ನೀವು ರೈಸ್ ಬ್ಯಾಗು ಅಥವಾ ಯಾವುದಾದ್ರೂ ದಪ್ಪನೆಯ ಬಟ್ಟೆ ಇದ್ದರೆ ಯೂಸ್ ಮಾಡ್ಕೊಳ್ಬೋದು. ಲೈಕ್ ಜೀನ್ಸಿಂದೆಲ್ಲ ಬಟ್ಟೆ ಇರುತ್ತಲ್ಲ, ಸಾಕಷ್ಟು ತಿಕ್ಕಾಗಿರುತ್ತೆ, ಅದನ್ನು ಕೂಡ ಸೆಂಟರಲ್ಲಿ ಇಟ್ಕೊಳ್ಬೋದು. ಈಗ ಇದರ ಅಳತೆಯನ್ನು ಹೇಳಬೇಕು ಅಂದರೆ 21 ಇಂಚು ಉದ್ದ ಇದೆ, ಹಾಗೆ 8.5 ಇಂಚು ಅಗಲ ಇದೆ. ಎಲ್ಲವನ್ನು ಸೇರಿಸಿ ಕ್ವಿಲ್ಟಿಂಗ್ ಮಾಡಿ ಮುಗಿಸಿದ್ದಾಯಿತು ನಾನು. ನೆಕ್ಸ್ಟ್ ಇವಾಗ ಇದಕ್ಕೆ ಈ ಥರದ ಲೇಸನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರದ ಲೇಸೆಲ್ಲ ಮೀಟರ್ ಲೆಕ್ಕದಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಬಂದಿದ್ದಿತ್ತು, ಹಾಗಾಗಿ ಈ ಒಂದು ಬ್ಯಾಗಿಗೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಥರದ ಲೇಸ್ಗಳನ್ನು ಮತ್ತು ಇನ್ನೊಂದು ಹಲವಾರು ಆಕ್ಸೆಸರೀಸ್ಗಳನ್ನೆಲ್ಲ ಬಳಸೋದ್ರಿಂದ ಈ ಒಂದು ಪ್ಲೇನ್ ಬ್ಯಾಗಿನ ಒಂದು ಲುಕ್ಕನ್ನು ಎನ್ಹ್ಯಾನ್ಸ್ ಮಾಡ್ಬೋದು. ಸಿಂಪಲ್ಲಾಗಿ ಪ್ಲೇನ್ ಬಟ್ಟೆ ಅಲ್ವಾ ಇದು, ಹಾಗಾಗಿ ಈ ಥರದ ಲೇಸ್ಗಳನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಅದರ ಲುಕ್ಕು ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಇದಾದಮೇಲೆ ನಾನು ಲೇಸನ್ನು ಅಟ್ಯಾಚ್ ಮಾಡ್ಕೊಂಡು ಬಂದಿದ್ದಾದಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಅದರ ಸೆಂಟರನ್ನು ಮಾರ್ಕ್ ಮಾಡಿಕೊಂಡು ಅದಾದ ನಂತರ ಅದರ ಆ ಕಡೆಗೆ ಈ ಕಡೆಗೆ 3 ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೆ ಮಾರ್ಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಬೆಲ್ಟ್ ಮಾಡೋದಕ್ಕೆ ಈಗಾಗಲೇ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರ ಅಳತೆಯನ್ನು ತಿಳಿಸ್ತಾ ಹೋಗ್ತೀನಿ. ನಾನಿಲ್ಲಿ ಸ್ವಲ್ಪ ಅಗಲವಾದ ಬಟ್ಟೆಯನ್ನೇ ಚೂಸ್ ಮಾಡಿದ್ದೀನಿ, ಯಾಕಂದರೆ ಇದು ತೆಳ್ಳಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ದಪ್ಪಾಗಿ ಬೆಲ್ಟು ಗಟ್ಟಿಯಾಗಿ ಬರಲಿ ಅಂತ ಹೇಳಿ. ಮತ್ತು ಇಲ್ಲಿ 22 ಇಂಚು ನಾನೇನು ತೊಗೊಂಡಿದ್ದೀನಿ, ಇಷ್ಟು ಉದ್ದ ಬೇಕಾಗೋದಿಲ್ಲ, 14 ಅಥವಾ 15 ಇಂಚು ತೊಗೊಂಡ್ರೆ ಸಾಕು. ಇದನ್ನು ಈ ರೀತಿ ಡಬಲ್ ಫೋಲ್ಡ್ ಅಥವಾ 3 ಫೋಲ್ಡ್ ಮಾಡಿಕೊಂಡು ಕಂಪ್ಲೀಟ್ ಸ್ಟಿಚ್ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಇರುವಂಥ ಬೆಲ್ಟ್ಗಳು ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಬೆಲ್ಟನ್ನು ಕೂಡ ರೆಡಿ ಮಾಡ್ಕೊಂಡು ಬಂದೆ. ಹಾಗೆ ನಾನಿಲ್ಲಿ stitching ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಒಂದು 4 ಇಂಚ್ ಆಗುವಷ್ಟು ಕಟ್ ಮಾಡಿ ತೆಗೆದೆ, ಯಾಕಂದರೆ ಇಷ್ಟು ಉದ್ದ ಬೆಲ್ಟು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಒಂದು 14 ಅಥವಾ 15 ಇಂಚು ಉದ್ದ ತಗೊಳ್ಳಿ ನೀವು, ಸಾಕಾಗುತ್ತೆ. ಈಗ ಎರಡೂ ಬೆಲ್ಟನ್ನು ನಾನಿಲ್ಲಿ ಮುಂಚೆನೇ ಮಾರ್ಕ್ ಮಾಡ್ಕೊಂಡಿದ್ದೆನಲ್ಲ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ಥರದ ಬ್ಯಾಗುಗಳಿಗೆ ಜಿಪ್ ಇಲ್ಲದೆ ಹೊಲಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತು ಒಳಗೆ ಏನಾದರೂ ವಸ್ತುಗಳನ್ನು ಇಟ್ಕೊಂಡ್ರೂ ಕೂಡ ಸೇಫ್ ಆಗಿರೋದಿಲ್ವಲ್ಲ, ಹಾಗಾಗಿ ನಾನು ಜಿಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಎರಡು ಕಡೆಗೂ ಈ ರೀತಿಯಾಗಿ ಜಿಪ್ಪನ್ನು ಹಾಕ್ಕೊಂಡು ಆಮೇಲೆ ಪ್ರೆಸ್ ಸ್ಟಿಚನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ನಾನು ರನ್ನರನ್ನು ಇನ್ಸರ್ಟ್ ಮಾಡಿಕೊಂಡು ನಂತರ ಈ ಒಂದು ಬ್ಯಾಗನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ರನ್ನರ್ ಇನ್ಸರ್ಟ್ ಮಾಡಿದಾಯಿತು, ಹಾಗೆ ಬ್ಯಾಗನ್ನು ಉಲ್ಟಾ ಇಟ್ಕೊಂಡಿದ್ದೀನಿ. ಈಗ ಎರಡು ಕಾರ್ನರ್ಸ್ಗೂ 1 ಇಂಚ್ ಬೈ 1 ಇಂಚಿಗೆ ಈ ರೀತಿಯಾಗಿ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸ್ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಎರಡು ಕಡೆಗೂ ಮಾರ್ಕ್ ಮಾಡಿಕೊಂಡೆ ನೋಡಿ, ಅದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಕಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಎರಡು ಸೈಡ್ಸು ಏನು ಓಪನ್ ಇದೆ ಅಲ್ಲಿ ಡಬಲ್ ಡಬಲ್ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡ್ಸು ಸ್ಟಿಚ್ ಮಾಡಿದ ನಂತರ ಇಲ್ಲಿ ಬಾಟಮ್ ಪಾರ್ಟ್ ಏನು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಈ ರೀತಿಯಾಗಿ ಅಗಲವಾಗಿ ಹಿಡಿತಾ ಅಲ್ಲೂ ಕೂಡ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದಿಷ್ಟಾದಮೇಲೆ ಬೇಕಿದ್ರೆ ಪೈಪಿಂಗ್ ಕೂಡ ಮಾಡಬಹುದು, ಇಲ್ಲದೇ ಇದ್ದರೆ ಒಂದು 3-4 ಸ್ಟಿಚ್ ಹಾಕಿದ್ರಂತೂ ಸಾಕೇ ಸಾಕು, ಗಟ್ಟಿಯಾಗಿ ಇರುತ್ತೆ. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋ ಸಮಯ. ಜಸ್ಟ್ ಒಂದು ಬೇಡದೇ ಇರುವಂಥ ಸೀರೆಯ ಪೀಸ್ನಿಂದ ಈ ಥರದ ಹ್ಯಾಂಡ್ ಬ್ಯಾಗ್ಗಳು ರೆಡಿ ಆಗುತ್ತೆ. ತುಂಬ ಕ್ವಾಂಟಿಟಿ ಹ್ಯಾಂಡ್ ಬ್ಯಾಗ್ಸನ್ನು ಕೂಡ ಆರಾಮಾಗಿ ಈ ಥರದ ಸೀರೆಗಳಿಂದ ಹೊಲಿಬಹುದು ಮತ್ತು ಇದನ್ನು ಸೇಲ್ ಕೂಡ ಮಾಡಿ ಒಳ್ಳೆ ದುಡ್ಡು ಕೂಡ ಮಾಡಬಹುದು. ಸೊ ನನ್ನ ವಿಡಿಯೋ ಇವತ್ತು ಇಲ್ಲಿಗೆ ಮುಗಿತಾ ಇದೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೇಗೆ ಅನಿಸ್ತು, ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸೊ ನೋಡಿದ್ರಲ್ವಾ, ಬೇಡದೇ ಇರುವಂಥ ಸೀರೆನೆಲ್ಲ ಯೂಸ್ ಮಾಡಿಕೊಂಡು ಹೇಗೆ ನಾವು ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನು ಮಾಡ್ಕೊಳ್ಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ವಿಡಿಯೋವನ್ನು ಮುಗಿಸುವಂಥ ಸಮಯ ಕೂಡ ಬಂದಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಸಿಗೋಣ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.